ಮೊದಲನೆಯ ಮುತ್ತು ನಿನ್ನ ಹಣಿಮ್ಯಾಗ, ಅದರ ವೇಷ ಐತಿ ಕೆಂಪು ಬಣ್ಣದಾಗ. ಪರಪುರುಷ ನೋಡತಾನ ಭಯದಾಗ, ತಡುವಲಾಕ ಹೆದರ ತಾನ ಮನದಾಗ. ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ. ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ. ಮೊದಲನೆಯ ಮುತ್ತು ನಿನ್ನ ಹಣಿಮ್ಯಾಗ, ಅದರ ವೇಷ ಐತಿ ಕೆಂಪು ಬಣ್ಣದಾಗ. ಮೊದಲನೆಯ ಮುತ್ತು ನಿನ್ನ ಹಣಿಮ್ಯಾಗ, ಅದರ ವೇಷ ಐತಿ ಕೆಂಪು ಬಣ್ಣದಾಗ. ಪರಪುರುಷರು ನೋಡತಾರ ಭಯದಾಗ, ಪರಪುರುಷರು ನೋಡತಾರ ಭಯದಾಗ. ತಡುವಲಾಕ ಹೆದರ ತಾರ ಮನದಾಗ, ತಡುವಲಾಕ ಹೆದರ ತಾರ ಮನದಾಗ. ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ. ಎರಡನೆಯ ಮುತ್ತು ಮುಗಿನ ತುದಿ ಮ್ಯಾಗ, ಐದು ಮುತ್ತು ಇರ್ತಾವ ಅದರಾಗ. ಎರಡನೆಯ ಮುತ್ತು ಮುಗಿನ ತುದಿ ಮ್ಯಾಗ, ಐದು ಮುತ್ತು ಇರ್ತಾವ ಅದರಾಗ. ಸದಾ ದೃಷ್ಟಿ ಇರಲಿ ನಿನ್ನ ಅದರ ಮ್ಯಾಗ, ಸದಾ ದೃಷ್ಟಿ ಇರಲಿ ನಿನ್ನ ಅದರ ಮ್ಯಾಗ. ಮುಖ ಎತ್ತಿ ತಿರುಗ ಬ್ಯಾಡ ಮಂದ್ಯಾಗ, ಮುಖ ಎತ್ತಿ ತಿರುಗ ಬ್ಯಾಡ ಮಂದ್ಯಾಗ. ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ. ಮೂರನೆಯ ಮುತ್ತು ನಿನ್ನ ಕೊರಳಾಗ, ಮೂರನೆಯ ಮುತ್ತು ನಿನ್ನ ಕೊರಳಾಗ, ಅತ್ತಿ ಮನೆಯ ಕಷ್ಟ ನಿನಗ ಬಂದಾಗ. ಮೂರನೆಯ ಮುತ್ತು ನಿನ್ನ ಕೊರಳಾಗ, ಅತ್ತಿ ಮನೆಯ ಕಷ್ಟ ನಿನಗ ಬಂದಾಗ. ಕುತ್ತಿಗೆ ಬರುತನ ತಾಳು ನೀನಾಗ, ಕುತ್ತಿಗೆ ಬರುತನ ತಾಳು ನೀನಾಗ. ತಾಳಿ ಕಟ್ಟ ತಾರ ತಂಗಿ ಕೊರಳಾಗ, ತಾಳಿ ಕಟ್ಟ ತಾರ ತಂಗಿ ಕೊರಳಾಗ. ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ. ನಾಲ್ಕನೆಯ ಮುತ್ತು ಹಸಿರು ಬಳಿಯಾಗ, ಹಸಿರು ಬಳಿಯ ತೊಡಸತಾರ ಕೈಯಾಗ. ನಾಲ್ಕನೆಯ ಮುತ್ತು ಹಸಿರು ಬಳಿಯಾಗ, ಹಸಿರು ಬಳಿಯ ತೊಡಸತಾರ ಕೈಯಾಗ. ಸದಾ ಹಸಿರು ಇರಲಿ ನಿನ್ನ ಬದುಕಿನಾಗ, ಸದಾ ಹಸಿರು ಇರಲಿ ನಿನ್ನ ಬದುಕಿನಾಗ. ಹಸಿರು ಬಳಿಯ ತೊಡಸತಾರ ಕೈಯಾಗ, ಹಸಿರು ಬಳಿಯ ತೊಡಸತಾರ ಮದುವ್ಯಾಗ. ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ.
ಐದನೆಯ ಮುತ್ತು ಬೆಳ್ಳಿ ಸುತ್ತಿನ್ಯಾಗ, ಕಾಲು ಜಾರದಂಗ ನಿನಗ ಹಾಕ್ಯರೀಗ. ಐದನೆಯ ಮುತ್ತು ಬೆಳ್ಳಿ ಸುತ್ತಿನ್ಯಾಗ, ಕಾಲು ಜಾರದಂಗ ನಿನಗ ಹಾಕ್ಯರಾಗ. ಗಂಡ ಎಂಬ ಜೋಡು ಹಕ್ಕಿ ನಿನಗೀಗ, ಗಂಡ ಎಂಬ ಜೋಡು ಹಕ್ಕಿ ನಿನಗೀಗ. ಬೇಡಿ ಹಾಕತಾರ ತಂಗಿ ಬೆರಳಾಗ, ಕಾಲುಂಗುರ ಹಾಕತಾರ ತಂಗಿ ಬೆರಳಾಗ. ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ. ಹೇಳಿದಂತ ಮಾತು ಮರೆಯ ಬ್ಯಾಡೀಗ, ತಾಯಿ ತವರ ಮನೆಯ ಸಿರಿಯು ನೀನಾಗ. ಹೇಳಿದಂತ ಮಾತು ಮರೆಯ ಬ್ಯಾಡೀಗ, ತಾಯಿ ತವರ ಮನೆಯ ಸಿರಿಯು ನೀನಾಗ. ಹೆಣ್ಣು ಎತ್ತು ಕೊಡು ನಿನ್ನ ತವರೀಗ, ಹೆಣ್ಣು ಎತ್ತು ಕೊಡು ನಿನ್ನ ತವರೀಗ. ವಂಶ ಬೆಳೆಯ ತೈತಿ ಕಳ್ಳು ಬೆಳ್ಳ್ಯಾಗ, ವಂಶ ಬೆಳೆಯ ತೈತಿ ಕಳ್ಳು ಬೆಳ್ಳ್ಯಾಗ. ಹೆಣ್ಣಾಗಿ ಹುಟ್ಟಿದಿ ಮನಿಯಾಗ, ಗರತಿಯಾಗಿ ಬಾಳು ಗಂಡನೂರಾಗ, ಗರತಿಯಾಗಿ ಬಾಳು ಗಂಡನೂರಾಗ, ಗರತಿಯಾಗಿ ಬಾಳು ಗಂಡನೂರಾಗ.